ಹಾಯ್ ಫ್ರೆಂಡ್ಸ್, ನಮಸ್ತೆ. ಮೂವತ್ತು ವರ್ಷ ಮೇಲ್ಪಟ್ಟವರು ತಮ್ಮ ಸೌಂದರ್ಯವನ್ನು ಹೇಗೆಲ್ಲ ಕಾಪಾಡ್ಕೋಬಹುದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ. ಮೊದಲನೇದಾಗಿ, ಮೊದಲು ಮುಖಕ್ಕೆ ಕೊಳೆ ಸೇರದಂತೆ ನೋಡಿಕೊಳ್ಳಬೇಕು. ಮುಖದ ಮೇಲೆ ಉಂಟಾಗುವ ಬೆವರು, ರಸ್ತೆ ಮೇಲಿನ ಧೂಳು, ರಾಸಾಯನಿಕಗಳು ಚರ್ಮಕ್ಕೆ ಹಾನಿ ಉಂಟು ಮಾಡುತ್ತವೆ. ಆದರೆ ಇವುಗಳೊಂದಿಗೆ ಕೈ ಮೇಲಿರುವ ಬ್ಯಾಕ್ಟೀರಿಯಾ ಮುಖದ ಚರ್ಮದ ಮೇಲೆ ಸೇರುತ್ತದೆ. ಆದ್ದರಿಂದ ಅಂಗೈಯಿಂದ ಮುಖವನ್ನು ಮುಟ್ಟುವುದು ಕಡಿಮೆ ಮಾಡಬೇಕು. ಇನ್ನು ಎರಡು, ಮುಖವನ್ನು ತೊಳೆಯುವ ಮುನ್ನ ಕೈಗಳನ್ನು ಸೋಪಿನಿಂದ ಚೆನ್ನಾಗಿ ತೊಳೆಯಬೇಕು. ಕೈಗಳನ್ನು ಎಷ್ಟು ಕ್ಲೀನಾಗಿ ಇಟ್ಟುಕೊಂಡರೆ ಮುಖವು ಅಷ್ಟೇ ಶುಚಿಯಾಗಿರುತ್ತದೆ. ಇನ್ನು ಮೂರು, ಬೇಸಿಗೆಯಲ್ಲಿ ಮುಖದ ಚರ್ಮ ಒಣಗಿದಂತೆ ಇರುತ್ತದೆ. ಅದಕ್ಕೆ ನಿಂಬೆ ರಸ, ಹಾಲು, ರೋಸ್ ವಾಟರ್, ಗ್ಲಿಸರಿನ್ ಮಿಶ್ರಣವನ್ನು ಮಿಶ್ರಣವನ್ನು ರಾತ್ರಿ ಸಮಯದಲ್ಲಿ ಮುಖಕ್ಕೆ ಹಚ್ಚಿ ಬೆಳಗಿನ ಜಾವ ಚೆನ್ನಾಗಿ ತೊಳೆಯುವುದು ತುಂಬಾ ಒಳ್ಳೆಯದು. ಇನ್ನು ನಾಲ್ಕು, ಮುಖದ ಮೇಲೆ ಮೊದಲು ನೀರು ಸಿಂಪಡಿಸಿಕೊಂಡು ತಣ್ಣೀರಿಗಿಂತಲೂ ಸ್ವಲ್ಪ ಬೆಚ್ಚಗಿನ ನೀರನ್ನು ಮುಖವನ್ನು ಶುಚಿಗೊಳಿಸಲು ಉಪಯೋಗಿಸುವುದು ತುಂಬಾ ಉತ್ತಮ. ಐದು, ಮುಖದ ಮೇಲೆ ಸೂಕ್ಷ್ಮಜೀವಿಗಳು ಸೇರುವ ಮತ್ತೊಂದು ಪದ್ಧತಿ ಟೆಲಿಫೋನ್ ಮೂಲಕ ಹಲವರು ಬಳಸುವ ರಿಸೀವರ್ ಮೇಲೆ ಹಲವು ರೀತಿಯ ಬ್ಯಾಕ್ಟೀರಿಯಾ ಸೇರುತ್ತವೆ. ಅವು ಫೋನಿನಲ್ಲಿ ಮಾತಾಡುವಾಗ ಮತ್ತೊಬ್ಬರ ಮುಖದ ಚರ್ಮಕ್ಕೆ ಸೇರುತ್ತವೆ. ಆದ್ದರಿಂದ ಫೋನನ್ನು ಕ್ಲೀನಾಗಿ ಒರೆಸಿದ ನಂತರವೇ ಉಪಯೋಗಿಸಬೇಕು. ಇನ್ನು ಆರು, ಮುಖ ಶುಚಿಗೊಳಿಸಲು ಬೇಕಾದ ಸೋಪು ಅಥವಾ ಕ್ಲೆನ್ಸರನ್ನು ಆರಿಸಿಕೊಳ್ಳಬೇಕು. ಇದು ಮುಖದ ಚರ್ಮದ ರೀತಿಯನ್ನು ಅನುಸರಿಸಿ ಆಯ್ದುಕೊಳ್ಳಬೇಕು. ಬಳಸಿದ ಅನುಭವದ ಮೇರೆಗೆ ಯಾರಿಗೆ ಯಾವ ರೀತಿಯ ಸೋಪು ಹಿಡಿಸುತ್ತದೆ ಎಂದು ಅರ್ಥವಾಗುತ್ತದೆ. ಇನ್ನು ಏಳು, ಗುಲಾಬಿ ಎಲೆಗಳನ್ನು ಮೆತ್ತಗೆ ರುಬ್ಬಿ ಮುಖಕ್ಕೆ ಹಚ್ಚಿಕೊಂಡರೆ ಜಿಡ್ಡು ಜಿಡ್ಡಾಗಿರುವ ಮುಖದಲ್ಲಿ ಹೊಳಪು ಮೂಡಿಬರುತ್ತದೆ. ಇನ್ನು ಎಂಟು, ಮುಖ ತೊಳೆಯುವಾಗ ಜಡೆಯನ್ನು ಹಿಂದಕ್ಕೆ ಕಟ್ಟಬೇಕು. ಕೂದಲು ನೆನೆಯದಂತಿರಬೇಕು. ಕೂದಲನ್ನು ನೆನೆಸಿದ ನೀರು ಮತ್ತೆ ಮುಖದ ಮೇಲೆ ಬರುವುದು ಒಳ್ಳೆಯದಲ್ಲ. ಒಂಬತ್ತು, ಕತ್ತಿನ ಭಾಗವನ್ನು ಸಹ ಚೆನ್ನಾಗಿ ತೊಳೆದುಕೊಳ್ಳಬೇಕು. ಮುಖದ ಮೇಲಿನ ಸೋಪನ್ನು ಬೆರಳುಗಳ ತುದಿಯಿಂದ ಎಲ್ಲೆಡೆ ಸೋಕುವಂತೆ ಹಚ್ಚಬೇಕು. ಬೆರಳುಗಳ ತುದಿಯನ್ನು ಮುಖದ ಚರ್ಮದ ಮೇಲೆ ಹಗುರವಾಗಿ ಗುಂಡಾಗಿ ಕದಲಿಸುವುದು ಉತ್ತಮ. ಇನ್ನು ಹತ್ತು, ಮುಖದ ಮೇಲೆ ಕಪ್ಪು ಚುಕ್ಕೆಗಳಿರುವ ಪ್ರದೇಶವನ್ನು ಎಚ್ಚರಿಕೆಯಿಂದ ತೊಳೆಯಬೇಕು. ಮುಖ್ಯವಾಗಿ ಮೂಗಿನ ತುದಿಯಲ್ಲಿ ಬ್ಲ್ಯಾಕ್ಹೆಡ್ಸ್ ಇರುತ್ತದೆ. ತುಂಬ ಜನ ಮೂಗಿನ ಭಾಗವನ್ನು ಶುಚಿಗೊಳಿಸುವುದು ನಿರ್ಲಕ್ಷ್ಯ ವಹಿಸುತ್ತಾರೆ. ಮೂಗಿನ ಭಾಗದ ಮೇಲೆ ವಿಶೇಷ ಆಸಕ್ತಿ ವಹಿಸಿದರೆ ಅವುಗಳ ಸಮಸ್ಯೆ ಇರುವುದಿಲ್ಲ. ಇನ್ನು ಹನ್ನೊಂದು, ಮುಖಕ್ಕೆ ಹಚ್ಚಿರುವ ಸೋಪನ್ನು ನಿಧಾನವಾಗಿ ಸ್ವಲ್ಪ ಬೆಚ್ಚಗಿನ ನೀರಿನಿಂದ ತೊಳೆದು ಟವಲ್ನ ಶುಚಿತ್ವವೂ ಮುಖ್ಯ. ಮುಖವನ್ನು ಎಷ್ಟು ಎಚ್ಚರಿಕೆಯಿಂದ ತೊಳೆದುಕೊಳ್ಳುತ್ತೀರೋ ಟವಲ್ನಲ್ಲಿ ಕೊಳೆ ಇದ್ದರೆ ಪಟ್ಟ ಶ್ರಮವೆಲ್ಲ ವ್ಯರ್ಥವಾಗುತ್ತದೆ. ಟವಲ್ ಶುಚಿಯಾಗಿದ್ದು ಒದ್ದೆ ಹೀರುವಂತಿರಬೇಕು. ಇಲ್ಲದಿದ್ದರೆ ಟವಲ್ನ ಕೊಳೆ ಮುಖಕ್ಕೆ ಹಚ್ಚಿದಂತಾಗುತ್ತದೆ.
ಇನ್ನು ಹನ್ನೆರಡು, ಮುಖ ತೊಳೆದ ನಂತರ ಹತ್ತಿಯನ್ನು ಟೋನರ್ನಲ್ಲಿ ನೆನೆಸಿ ಮುಖದ ಮೇಲೆ ಉಳಿದಿರುವ ಸೋಪನ್ನು ಅಥವಾ ಉಪಯೋಗಿಸಿದ ಇತರೆ ಪದಾರ್ಥಗಳನ್ನು ಸರಿ ಸಂಪೂರ್ಣವಾಗಿ ಹೋಗುವಂತೆ ಮಾಡಬೇಕು. ಚರ್ಮದ ಮೇಲೆ ರಾಸಾಯನಿಕ ಹಾಗೆ ಉಳಿದಿರುವುದು ಒಳ್ಳೆಯದಲ್ಲ. ಇನ್ನು ಹದಿಮೂರು, ಕೊನೆಯದಾಗಿ ನಿಮಗೆ ತುಂಬ ಇಷ್ಟವಾದ ಅಥವಾ ನಿಮಗೆ ಉತ್ತಮ ಫಲಿತಾಂಶ ನೀಡುವ ಮಾಯಿಶ್ಚರೈಸರ್ ಅನ್ನು ಮುಖಕ್ಕೆ ಬಳಸಿದರೆ ಮಾಯಿಶ್ಚರೈಸರ್ ಅನ್ನು ಬೆರಳಿನ ತುದಿಗಳಿಂದ ಮುಟ್ಟಬೇಕೇ ಹೊರತು ಗಟ್ಟಿಯಾಗಿ ಬಲವಾಗಿ ಕೈಗಳಿಂದ ಉಜ್ಜಬಾರದು. ಇನ್ನು ಹದಿನಾಲ್ಕು, ಪರಿಪೂರ್ಣ ನಿದ್ರೆಯಾಗದಿದ್ದರೆ ಮುಖದ ತ್ವಚೆ ದಣಿದಂತೆ ಅಥವಾ ಬಾಡಿದಂತೆ ಕಾಣಿಸುತ್ತದೆ ಹಾಗೂ ಅದಕ್ಕೆ ಇರಬೇಕಾದ ಹೊಳಪು ಕೂಡ ಇರುವುದಿಲ್ಲ. ಇನ್ನು ಹದಿನೈದು, ಒಂದು ಚಮಚ ಜೇನು ಟೊಮೆಟೊ ಸೇರಿಸಿ ಪೇಸ್ಟ್ನಂತೆ ತಯಾರಿಸಿ ಮುಖಕ್ಕೆ ಹಚ್ಚಿಕೊಳ್ಳಿ. ಇಪ್ಪತ್ತು ನಿಮಿಷದ ನಂತರ ತೊಳೆಯಬೇಕು. ಒಣ ಚರ್ಮ ಇರುವವರಿಗೆ ಈ ಚಿಕಿತ್ಸೆ ತುಂಬಾ ಉಪಯೋಗವಾಗುತ್ತದೆ. ಒಳ್ಳೆಯ ಗಂಧದ ಫೇಸ್ ಪ್ಯಾಕ್ ಚರ್ಮಕ್ಕೆ ತಂಪು ಮೃದುತ್ವವನ್ನು ನೀಡುತ್ತದೆ. ಇದರಲ್ಲಿ ಸ್ವಲ್ಪ ರೋಸ್ ವಾಟರ್ ಸೇರಿಸಿ ಲೇಪಿಸಿದರೆ ತುಂಬಾ ಒಳ್ಳೆಯದು. ಇದರಲ್ಲಿ ಯಾವುದೇ ಅಡ್ಡ ಪರಿಣಾಮವಿಲ್ಲ, ಏಕೆಂದರೆ ಇದರಲ್ಲಿ ಯಾವುದೇ ರಾಸಾಯನಿಕ ಮಿಶ್ರಣವಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching. ಇಂಥದ್ದೇ ಇನ್ನಷ್ಟು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಬಾಯ್.